ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತರೂ ಆರಾಮಾಗಿದ್ದೀವಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅನ್ಕೊಂಡು ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗನ್ನು ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ಸಪೋರ್ಟ್ ಮಾಡಿ. ಕಿರಾಣಿ ಎಲ್ಲ ಖಾಲಿ ಆಗಿತ್ತಂತ ಹೇಳಿ ಹೊರಗಡೆ ಹೋಗಿದ್ವಿ, ಸ್ವಲ್ಪ ಕಿರಾಣಿ ಎಲ್ಲ ಖರೀದಿ ಮಾಡಕ ಬೇಕಾಗಿದ್ದ ಕಿರಾಣಿ ಎಲ್ಲ ಖರೀದಿ ಮಾಡ್ಕೊಂಡು ರೂಮ್ ಕಡೆ ಬರುವಾಗ ಇಲ್ಲಿ ಫಿಶ್ ತರಕ್ ಹೋಗಕ ಐಸ್ ಎಲ್ಲ ರೆಡಿ ಮಾಡ್ಲತ್ತಿದ್ರು. ಇದು ಐಸ್ ಏನ್ ಕಾಣ್ತದ್ರಿ ನಿಮಗ, ಇದನ್ನೆಲ್ಲ ಅಲ್ಲಿ ಡಬ್ಬದೊಳಗ್ ತುಂಬ್ತಾರಿ. ಬೋಟ್ ಒಳಗ ಬಾಕ್ಸ್ ಬಾಕ್ಸ್ ಇದ್ದಿರ್ತಾವಲ್ಲ, ಅದ್ರೊಳಗ್ ತುಂಬ್ತಾರ. ಇದನ್ನ ಯಾವ ರೀತಿ ಹಾಕ್ತಾರ ಅದ್ರೊಳಗ ಅಂತ ಹೇಳಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಅಲ್ಲೇ ಹೋಗಿದ್ವಲ್ಲ, ಹಾಗಾಗಿ ಹಾಗೆ ಸ್ವಲ್ಪ ಬೀಚ್ ದಂಡೆ ಎಲ್ಲ ತಿರ್ಗಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ನಾವು ಹೋಗಿದ್ದು evening time ಅಲ್ಲಿ, ಹಾಗಾಗಿ ಸನ್ಸೆಟ್ ವ್ಯೂನು ಸಹ ಬಹಳ ಚಂದ ಕಾಣ್ತಾ ಇತ್ತು. ಇಲ್ಲಿ ನೋಡ್ತಿರ್ಬೋದು ಗಂಗಾ ನದಿ ಬಂದು ಯಾವ ತರ ಸಮುದ್ರಕ್ಕ ಜಾಯಿಂಟ್ ಆಗ್ಯದ ಅಂತ ಹೇಳಿ, ಅರಬ್ಬಿ ಸಮುದ್ರಕ್ಕ ಜಾಯಿಂಟ್ ಆಗ್ಯದ್ರಿ ಗಂಗಾ ನದಿ ಬಂದು. ಇಲ್ಲಿ ಈ ತರ ಎಲ್ಲ ನೀರೊಳಗ ಹೋಗಕ ಇದ್ದು ರೀ. ಇದು ನಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ಇದ್ರೊಳಗ್ ಕುತ್ಕೊಂಡು ನಾವು ಎಂಜಾಯ್ ಮಾಡ್ಬೋದು. ಸ್ವಲ್ಪ ಸಮುದ್ರ ಒಳಗಡೆ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತಾರೆ, ಒಬ್ರಿಗೆ ಇಷ್ಟಿಷ್ಟು ಫೀಸ್ ಅಂತ ಹೇಳಿ. ಸಿಂಗಲ್ ಆಗಿ ರೈಡ್ ಮಾಡುವಂತ ಬೋಟ್ಸ್ ಎಲ್ಲ ಇದ್ದು ಸಣ್ಣ ಸಣ್ಣದು. ಇವತ್ತು ಸ್ವಲ್ಪ ಬೋಟ್ಸ್ ಎಲ್ಲ ಕಡಿಮೆ ಇದ್ದು ರೀ, ಯಾಕೋ ಗೊತ್ತಿಲ್ಲ. ಮಳೆಗಾಲ ಟೈಮಲ್ಲಿ ಅಂತೂ ಬೋಟ್ಸೇ ಇರಲ್ಲ. ಚಳಿಗಾಲ ಏನ್ ಬರ್ತದ್ರಿ ಆ ಟೈಮ್ನಾಗ ಜಾಸ್ತಿ ಇರ್ತವ, ತುಂಬಾ ಜನ ಹೋಗ್ತಿರ್ತಾರ, ಬಾಳ ಎಂಜಾಯ್ ಮಾಡ್ತಾರ ಇಲ್ಲಿ. ನೀರು ಅಂದ್ರ ಯಾರಿಗ್ ಭಯ ಇಲ್ಲ, ಅವರೆಲ್ಲ ಹೋಗ್ಬೋದು ರೀ. ನಮಗಂತರ ನೀರಂದ್ರ ತುಂಬಾ ಭಯ, ದೂರಿಂದ ನೋಡ್ಕೊಂಡು ಎಂಜಾಯ್ ಮಾಡ್ತೀವಿ. ಅವ್ರು ಖುಷಿ ಪಡೋದನ್ನ ನಾವು ಸಹ ನೋಡಿ ಖುಷಿ ಪಡ್ತೀವ್ರಿ. ಹಂಗೆ ಇಲ್ಲಿಂದ ಅಲ್ಲಿ ಲೈಟ್ ಹೌಸ್ನು ಸಹ ಕಾಣ್ತಾ ಇತ್ತು.
ಲೈಟ್ ಹೌಸಿಗೆ ಹೋಗ್ಬೇಕಂದ್ರ ನದಿ ದಾಟ್ಕೊಂಡ್ ಹೋಗ್ಬೇಕಾಗ್ತದ್ರಿ. ಅಲ್ಲೊಂದು ಬ್ರಿಡ್ಜ್ ಐತಿ, ಬ್ರಿಡ್ಜ್ ದಾಟ್ಕೊಂಡು ನಾವು ಆ ಸೈಡ್ನು ಹೋಗ್ಬೋದು. ಇಲ್ಲಿ ನೋಡ್ಬೋದು, ಪುಟ್ಟ ಮಗು ಕುಂತದಲ್ರಿ, ಆ ತರ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ನೀರೊಳಗ ಒಂದು ಜಾಕೆಟ್ ಸಹ ಕೊಟ್ಟಿರ್ತಾರ, ಅದನ್ನ ಹಾಕೊಂಡು ಕೂತ್ಕೋಬಹುದು ಆರಾಮಾಗಿ. ಇವಾಗ ಇದು ನೀರೊಳಗ ಹೋಗ್ತದ್ರಿ. ಇದನ್ನ ಯಾವ ತರ ನೀರೊಳಗ ಬಿಡ್ತಾರ ಅನ್ನೋ ಕ್ಯೂರಿಯಾಸಿಟಿಗೋಸ್ಕರ ನಾವು ವಿಡಿಯೋ ಮಾಡ್ತಾ ಇದ್ವಿ. ಹವಾ ಏನೋ ಕಡಿಮೆ ಆಗಿತ್ತಂತ ಹೇಳಿ ಹವಾ ಹಾಕ್ತಾ ಇದ್ರು. evening time ಅಲ್ಲಿ ತುಂಬಾ ಜನ ಬರ್ತಾರೆ ಬೀಚ್ ದಂಡೆ. ಇಲ್ಲಿ ನದಿ ಕೂಡ ಅದ, ನದಿ ಬಂದು ಜಾಯಿಂಟ್ ಆಗಿರೋ ಪ್ಲೇಸ್, ಹಾಗಾಗಿ ತುಂಬಾ ಜನ ಬಂದು ಇಲ್ಲಿ ಎಂಜಾಯ್ ಮಾಡ್ತಾರೆ. ಸನ್ಸೆಟ್ ವ್ಯೂನು ಎಷ್ಟು ಚಂದ ಕಾಣತ್ತದ ನೋಡ್ಬೋದು. ನಾವು ಇನ್ನೊಂದು ನೋಡ್ತೀವ್ರಿ ಇಲ್ಲಿ, ಒಣ ಮೀನ ಅಂತ ಹೇಳಿ ಕೇಳಿರ್ಬೋದಲ್ರಿ. ಒಣ ಮೀನ ಯಾವ ತರ ಮಾಡ್ತಾರ ಅದನ್ನು ಸಹ ನಾವು ಇಲ್ಲಿ ನೋಡ್ವಿ. ನೋಡ್ಬೋದು ಕಟ್ಗಿಗೆ ಯಾವ ತರ ಮೀನ್ಗಳನ್ನ ಕಟ್ಟಿ ಹಾಕ್ಯಾರಿ, ಅಂದ್ರ ಬಿಸ್ಲಿಗೆ ಒಣಗ್ಲಕ್ ಹಾಕ್ಯಾರ. ಇದು ಒಣಗದ ನಂತರ ಮಾರಾಟ ಮಾಡಕ ನಡೀತದ. ನೋಡ್ಬೋದು ಮೀನ್ಗಳನ್ನ ಹೆಂಗ್ ಜೊತೆ ಹಾಕ್ಯಾರಿ. ನಾವು ನೋಡಿರ್ಲಿಲ್ಲ, ಒಣ ಮೀನ್ ನೋಡಿದ್ವಿ ಮಾರ್ಕೆಟ್ ಒಳಗೆಲ್ಲ, ಬಟ್ ಯಾವ ತರ ಮಾಡ್ತಾರ ಅನ್ನೋದು ಗೊತ್ತಿರ್ಲಿಲ್ಲ. ಕಟ್ಗೆ ಎಲ್ಲ ಕಟ್ಟಿ ಕಷ್ಟ ರೀ ಅದನ್ನು ಮಾಡೋದು. ಇವೆಲ್ಲ ಕಟ್ಟಿ ಹಾಕೋದು. ಇಲ್ಲಿ ಹಾಕ್ತಿದ್ರು ಅಂಕಲ್ ಆಂಟಿ ಇಬ್ರು ಇದ್ರು. ನೋಡ್ ನಮ್ಗೆ ಬೇಜಾರಾಯ್ತು, ಅವ್ರಿಬ್ರು ಎಷ್ಟು ಕಷ್ಟ ಪಡ್ಲತ್ತಿದ್ರು. ಇವೆಲ್ಲ ಕಟ್ಟಿ ಒಂದೊಂದಾಗಿ ಬಿಡ್ಸ್ ಬಿಡ್ಸ್ ಹಾಕ್ಬೇಕಲ್ರಿ, ಕಷ್ಟ ಅಲ್ರಿ. ನಮಗೂ ಸಹ ನೋಡಿದ್ಮೇಲೆ ಗೊತ್ತೈತ್ರಿ. ಯಾಕಂದ್ರ ಫಿಶ್ ಸಣ್ಣ ಸಣ್ಣ ಫಿಶ್ ಹಿಡಿಯುವಾಗ ನಾನಾ ತರದ ಹುಳುಗಳೆಲ್ಲ ಒಳಗ್ ಬರ್ತದ. ಅದ್ರೊಳಗ ಅದನ್ನೆಲ್ಲ ಕಡಿಗೆ ಮಾಡಿ ಬರೀ ಫಿಶ್ ಅನ್ನ ಇಷ್ಟೇ ನೀಟಾಗಿ ಎಲ್ಲ ಮಾಡಿ ಹಾಕೋದು ಸ್ವಲ್ಪ ತುಂಬಾ ಟೈಮ್ ಹಿಡಿಯುವಂತ ಕೆಲ್ಸ. ನಾವು ಸಹ ನೋಡಿದ್ವಿ. ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಒಣ ಮೀನೆಲ್ಲ ಯಾವ ತರ ಇರುತ್ತೆ, beach view ನೋಡಿದ್ರಿ ಈವ್ನಿಂಗ್ ಟೈಮ್ದು. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ನಿಮ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರೋಣ. ಅಲ್ಲಿವರೆಗೂ bye and take care friends.